ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಅಡುಗೆ ಮನೆಗೆ ಉಪಯೋಗವಾಗುವಂತಹ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನಾವು ಇಡ್ಲಿಯನ್ನು ಮಾಡಬೇಕಾದ್ರೆ ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆನ ಸವರಬೇಕು. ಸವರೋದ್ರಿಂದ ಇಡ್ಲಿಗಳು ತುಂಬ ಸ್ಮೂತಾಗಿ ಮೃದುವಾಗಿ ಕೆಳಗಡೆ ಅಂಟ್ಕೊಳ್ಳಲ್ಲ, ತುಂಬ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತಟ್ಟೆ ಇಡ್ಲಿ ಆದರೂ ಅಷ್ಟೇ, ಯಾವುದೇ ಇಡ್ಲಿ ಆದರೂ ಕೂಡ ಅದ್ರ ತಟ್ಟೆಗೆ ನಾವು ಫಸ್ಟು ಎಣ್ಣೆನ ಸವರಬೇಕು, ಎಣ್ಣೆ ಅಥವಾ ತುಪ್ಪನ ಸವರಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಎರಡನೇ ಟಿಪ್ಸ್ ಯಾವುದಪ್ಪ ಅಂದರೆ, ನಿಮ್ಮನೆ ಹಲ್ಲಿಗಳು ಜಾಸ್ತಿ ಇರುತ್ತಲ್ವ, ಅಡುಗೆ ಮನೆ ಸಾಮಾನ್ಯವಾಗಿ ಹಲ್ಲಿಗಳು ಬರ್ತಾ ಇರುತ್ತೆ. ನಾವು ಅಡುಗೆ ಮಾಡಬೇಕಾದ್ರೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಸಾಮಾನ್ಯವಾಗಿ ಹಚ್ಚುತ್ತಾನೆ ಇರ್ತೀವಿ ಅಲ್ವಾ? ಹಾಗಾಗಿ ಅದನ್ನು ವಿಂಡೋ ಸೈಡಲ್ಲಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಡೋದ್ರಿಂದ ಹಲ್ಲಿಗಳು ಬರಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೆಕ್ಸ್ಟು ಮೂರನೇ ಟಿಪ್ಸ್ ಏನಪ್ಪ ಅಂದರೆ, ಶುಂಠಿಯನ್ನು ನಾವು ಚಾಕುನಲ್ಲಿ ಕಟ್ ಮಾಡ್ತಾ ಇದ್ದರೆ ಅದ್ರದ್ದೆಲ್ಲ ಹೊಂಟೋಗ್ಬಿಡುತ್ತೆ ತಿರುಳು. ಅದಕ್ಕೋಸ್ಕರ ಸ್ಪೂನಲ್ಲಿ ಹೀಗೆ ಮೇಲ್ಗಡೆನೆ ಮೆಲ್ಲೆ ತೆಗೆದ್ರೆ ಸಿಪ್ಪೆಗಳು ತುಂಬ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಒಂದು ಸಲ ಟ್ರೈ ಮಾಡಿ. ಅಥವಾ ಕಪ್ಪೆ ಚಿಪ್ಪಿದ್ರೆ ಅದರಲ್ಲೂ ಕೂಡ ತುಂಬ ನೀಟಾಗಿ ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ಅದು ಸಿಪ್ಪೆಗಳೆಲ್ಲ ನೀಟಾಗಿ ಬರುತ್ತೆ, ಬೇಗನೂ ಕೂಡ ಆಗುತ್ತೆ. ಅದೇ ರೀತಿ ಮನೇಲಿ ಸಾಮಾನ್ಯವಾಗಿ ದೇವರೆಣ್ಣೆ ಅಥವಾ ಅಡುಗೆಗೆ ಉಪಯೋಗ ಮಾಡುವಂಥ ಎಣ್ಣೆ ಪ್ಯಾಕ್ಗಳನ್ನ ತಂದಾಗ ಅದನ್ನು ಕಟ್ ಮಾಡಿ ನಾವು ಒಂದಕ್ಕೆ ಸ್ಟೋರ್ ಮಾಡ್ಕೊಂಡು ಇಟ್ಕೋತೀವಿ. ಬಟ್ ಜಾಸ್ತಿ ಆದಾಗ ಅದನ್ನು ಹಾಗೆ ಇಟ್ಟರೆ ಚೆಲ್ಬಿಡ್ತೀವಿ ಅನ್ನೋ ಭಯ ಇರುತ್ತೆ. ಹಾಗಾಗಿ ಒಂದು ದೀಪನ ಹಸ್ಕೊಂಡು ಅದ್ರ ಪ್ಲಾಸ್ಟಿಕ್ ತುದಿ ಇರುತ್ತಲ್ಲ, ನಾವು ಕಟ್ ಮಾಡಿರ್ತೀವಲ್ಲ, ಆ ತುದಿಗೆ ದೀಪದಿಂದ ಸುಡೋದ್ರಿಂದ ಸುಟ್ಟಾದಮೇಲೆ ಅದನ್ನು ಸ್ವಲ್ಪ ಕೈಲಿ ಅಂಟಿಸ್ಬೇಕು. ಈಗ ಅಂಟಿಸೋದ್ರಿಂದ ಅದು ಫೋಲ್ ಆಗಲ್ಲ. ಇಲ್ಲಿ ತುಪ್ಪದ್ದು ಪ್ಯಾಕು ಇದೆ, ತುಪ್ಪದ ಪ್ಯಾಕನ್ನು ಕೂಡ ನಾನು ಅದೇ ರೀತಿ ಮಾಡ್ತಾಯಿದ್ದೀನಿ. ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡಿ ಫ್ರೆಂಡ್ಸ್, ಒಂದು ಚೂರು ಕೂಡ ಫೋಲ್ ಆಗಲ್ಲ, ಅಷ್ಟು ಚೆನ್ನಾಗಿ ನೀಟಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ನಮ್ಮ ನಾಲ್ಕನೇ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಮನೇಲಿ ವೇಸ್ಟ್ ಪೇಪರ್ ಇರುತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಕಾಫಿ ಪೌಡರ್ನ ಹಾಕಿದ್ದೀನಿ, ಒಂದು ಕರ್ಪೂರನ ಹಾಕಿದ್ದೀನಿ, ಅದೇ ರೀತಿ ಎರಡು ಲವಂಗನ ಹಾಕಿದ್ದೀನಿ, ಮತ್ತು ಸ್ವಲ್ಪ ಬೇವಿನ ಎಲೆಯ ದಳಗಳನ್ನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇವು ಸೊಳ್ಳೆಗಳು ನಿರ್ಮೂಲನೆ ಮಾಡೋಕ್ಕೆ ತುಂಬ ಉಪಯೋಗಕಾರಿಯಾಗಿರುವಂತಹ ಟಿಪ್ಸ್ ಇದು. ಇದನ್ನು ನೋಡಿ ಈ ಥರ ಎಲ್ಲನೂ ಕೂಡ ಪ್ಯಾಕ್ ಮಾಡಿಬಿಟ್ಟು ಸಂಜೆ ಟೈಮು ಸಾಮಾನ್ಯವಾಗಿ ಸೊಳ್ಳೆಗಳು ಜಾಸ್ತಿ ಬರ್ತಾ ಇರುತ್ತಲ್ವ, ಎಲ್ಲೆಲ್ಲಿ ಸೊಳ್ಳೆಗಳು ಬರುತ್ತೆ ಅಲ್ಲಿ ಈ ಥರ ಪ್ಯಾಕ್ ಮಾಡಿಬಿಟ್ಟು ಒಂದು ದೀಪದ ಮೇಲ್ಗಡೆ ಅದನ್ನು ಇಟ್ಬಿಟ್ಟು ಹಸಬೇಕು. ಹಸಾದ್ಮೇಲೆ ಅದನ್ನು ಆರಿಸ್ಬೇಕು. ಹೊಗೆ ಹಾಗೆ ಬರ್ತಾ ಇರಬೇಕು. ಹೀಗೆ ಬರೋದ್ರಿಂದ ಏನಾಗುತ್ತೆ, ಸೊಳ್ಳೆಗಳು ಸ್ವಲ್ಪನೂ ಕೂಡ ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ನಿಮ್ಮನೆ ಕತ್ರಿ ಇರುತ್ತಲ್ವ, ಅದು ಮಂಡ ಆಗಿರುತ್ತೆ, ನಾವು ಶಾರ್ಪ್ ಮಾಡಬೇಕು ಅಂದರೆ ಅದನ್ನು ಶಾಣೆ ಹಿಡಿಸ್ಬೇಕು ಅಂತ ಕರಿತೀವಿ. ಅಕಸ್ಮಾತ್ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ನಿಮ್ಮ ಮನೆಗಳಲ್ಲಿ ವೇಸ್ಟು ಟ್ಯಾಬ್ಲೆಟ್ ಪೇಪರ್ಗಳಿರುತ್ತಲ್ವ, ಅದನ್ನು ಈ ಥರ ಸಣ್ಣ ಸಣ್ಣದಾಗಿ ಪೀಸ್ ಮಾಡೋದ್ರಿಂದ ಕತ್ರಿಗಳು ತುಂಬ ಶಾರ್ಪ್ ಆಗ್ತವೆ ಫ್ರೆಂಡ್ಸ್. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ಲಾಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಆಯಿಲ್ನ ಮನೆಗಳಲ್ಲಿ ಚೆಲ್ಬಿಟ್ಟಿರ್ತೀವಿ ನಾವು. ಆವಾಗ ಏನು ಮಾಡಬೇಕು ಅಂದರೆ, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಅಥವಾ ಗೋಧಿ ಹಿಟ್ಟು ಯಾವುದಾದ್ರೂ ಸರಿ, ನಾನಿಲ್ಲಿ ರಾಗಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಕಾದ್ಮೇಲೆ ಅದು ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಹೀರ್ಕೊಳ್ಳುತ್ತೆ ಎಲ್ಲನೂ. ಅದೆಲ್ಲ ಆದಮೇಲೆ ನೀಟಾಗಿ ನೋಡಿ, ರಾಗಿ ಹಿಟ್ಟನ್ನೆಲ್ಲನೂ ಕೂಡ ಒಂದು ಕಡೆ ನಾವು ಇಟ್ಕೊಂಡಾದಮೇಲೆ ಅದು ನೀಟಾಗಿ ತೆಗೆದಾಕಿದ್ಮೇಲೆ ಒಂದು ಶುದ್ಧವಾದ ಬಟ್ಟೆಯಿಂದ ನೀಟಾಗಿ ಒರೆಸೋದ್ರಿಂದ ಆ ಜಡ್ಡಂಶ ಎಲ್ಲ ಕೂಡ ಹೋಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ friends. Thank you for watching.